JN one virus ಆತಂಕದ ಹಿನ್ನೆಲೆ ವಿಜಯಪುರ ಜಿಲ್ಲೆಯ ಗಡಿಯಲ್ಲಿ ಕಟ್ಟೆಚ್ಚರ ವಹಿಸಲಾಗುವುದು ಎಂದು ಜಿಲ್ಲಾಧಿಕಾರಿ ಟಿ.ಭೂಬಾಲನ್ ಹೇಳಿದರು. ವಿಜಯಪುರದಲ್ಲಿ ಮಾತನಾಡಿದ ಅವರು, ಸದ್ಯಕ್ಕೆ ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಆತಂಕ ಇಲ್ಲ. ಪಕ್ಕದ ರಾಜ್ಯ ಕೇರಳ ಹಾಗೂ ತಮಿಳುನಾಡಿನಲ್ಲಿ ಸ್ವಲ್ಪ ಆತಂಕ ಇರುವ ಕಾರಣ ಈಗಾಗಲೇ ಕರ್ನಾಟಕ ಸರ್ಕಾರದ ಆರೋಗ್ಯ ಇಲಾಖೆಯಿಂದ ಸುತ್ತೋಲೆ ಬಂದಿದೆ. JN ಒನ್ ಇದು ಒಮಿಕ್ರಾನ್ನ ಸಬ್ ವೇರಿಯಂಟ್ ಆಗಿದೆ. ಕೋವಿಡ್ನ ಲಕ್ಷಣಗಳೇ ಇದರಲ್ಲೂ ಇದೆ. ನಾವು ಗಾಬರಿ ಪಡುವ ಅವಶ್ಯಕತೆ ಇಲ್ಲ ಎಂದರು. ಇನ್ನು ಅರವತ್ತು ವರ್ಷ ಮೇಲ್ಪಟ್ಟವರು, ಗರ್ಭಿಣಿಯರು, ವಿವಿಧ ರೋಗದಿಂದ ಬಳಲುತ್ತಿರುವವರು ಮಾಸ್ಕ್ ಧರಿಸಲೇಬೇಕು, ಗಾಬರಿ ಪಡುವ ಅವಶ್ಯಕತೆ ಇಲ್ಲ ಎಂದರು.
ಆದರೆ ಈ ಒಂದು ಕೋವಿಡ್ ನೈನ್ಟೀನ್ ವೇರಿಯಂಟ್ ಆಗಿರುವ ಜೆ ಎನ್ ಒನ್ ಇದು ಒಮಿಕ್ರಾನ್ ನಾವು ಏನು ಹೇಳಿದೀವೋ ಹಿಂದೆ ಮೂರನೇ ಅಲೆಯಲ್ಲಿ ಏನು ಬಂದಿತ್ತು ಕೋವಿಡ್ ವೇರಿಯಂಟ್, ಅದನ್ನು ಸಬ್ ವೇರಿಯಂಟ್, ಅದನ್ನು ಒಂದು ಸಬ್ ವೇರಿಯಂಟ್, ಅದರಲ್ಲಿ ಇರುವ ಒಂದು ಒಳ ವೇರಿಯಂಟನ್ನು ನಾವು ಹೇಳಬಹುದು. ಇದನ್ನು ಒಂದು ಸಿಂಪ್ಟಮ್ಸ್ ಆದರೆ ಆಲ್ಮೋಸ್ಟ್ ಸೇಮ್ ಇರುತ್ತದೆ, ಸರಿಯಾ? ನಿಮಗೆ ಲೈಕ್ ಜ್ವರ ಇರುತ್ತದೆ, ಕೆಮ್ಮು ಇರುತ್ತದೆ, ರನ್ನಿಂಗ್ ನೋಸ್ ಇರುತ್ತದೆ, ತುಂಬ ಟಯರ್ಡ್ ಆಗಿರುತ್ತದೆ ದೇಹ, ಮತ್ತು ಮೂಗು ಸ್ವಲ್ಪ ಅಡಚಣೆ ಇರುತ್ತದೆ, ಸೋರ್ ಥ್ರೋಟ್ ಇರುತ್ತದೆ, ಈ ಥರ ಉಸಿರಾಟ ತೊಂದರೆ, ಈ ಥರ ಹಿಂದೆ ನಾವು ಏನು ನೋಡಿದ್ದೀವೋ ಅದೇ ರೀತಿ ಸಮಸ್ಯೆಗಳು ಇರುತ್ತದೆ. ಆದರೆ ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ನಮಗೆ ನೀಡಿರುವ ಮಾಹಿತಿ ಪ್ರಕಾರ ಕರ್ನಾಟಕದಲ್ಲಿ ಆಕ್ಟಿವ್ ಕೇಸಸ್ ಇವತ್ತು ನೋಡಿದರೆ ಸೆವೆಂಟಿ ಎಪ್ಪತ್ತು ಇದೆ, ಸರಿಯಾ?
ಅದೇ ಏಯ್ಟೀನ್ತ್ವರೆಗೆ ಸೆವೆಂಟಿ
ಇದೇ ಕೇರಳ ಎಲ್ಲ ನೋಡಿದರೆ ಅರೌಂಡ್ ಎರಡು ಸಾವಿರ ಅಷ್ಟು ಇದೆ. ಆದ್ದರಿಂದ ನಾವು ಜಾಸ್ತಿ ಗಾಬರಿ ಪಡುವ ಅವಶ್ಯಕತೆ ಇಲ್ಲ. ಆದರೂ ನಮಗೆ ಸರ್ಕಾರದಿಂದ ನೀಡಿರುವ ಮುನ್ನೆಚ್ಚರಿಕೆ ಕ್ರಮಗಳಲ್ಲಿ ಏನೇನು ಹೇಳ್ತಾರಾದರೆ, ಎಲ್ಲ ಹಿರಿಯ ನಾಗರಿಕರು, ಅರುವತ್ತು ವಯಸ್ಸಕ್ಕೂ ಮೇಲ್ಪಟ್ಟ ಎಲ್ಲ ಹಿರಿಯ ನಾಗರಿಕರು ಮತ್ತು ಕೋಮಾರ್ಬಿಡಿಟೀಸ್ ಇರುವವರು, ಕಿಡ್ನಿ ಫೇಲಿಯರ್, ಹೃದಯ ಒಂದು ಸಮಸ್ಯೆ ಇರುವವರು, ಲಿವರ್ ಸಮಸ್ಯೆ ಇರುವವರು, ಅದೇ ರೀತಿ ಗರ್ಭಿಣಿಯರು, ಎದೆ ಹಾಲುಣಿಸುವ ತಾಯಂದಿಯರು, ಕೊರೋನಾದಿಂದ ಆಲ್ರೆಡಿ ಒಳಪಟ್ಟು ಕೊರೋನಾಕ್ಕೆ ಒಳಪಟ್ಟು ಮತ್ತೆ ಮೀಲು ಬಂದವರು, ಈ ಥರ ಯಾರ್ಯಾರೆಲ್ಲ ಸ್ವಲ್ಪ ಸೆನ್ಸಿಟಿವ್ ಇದ್ದಾರೋ ಅವರೆಲ್ಲ ಸ್ವಲ್ಪ ಮಾಸ್ಕ್ ಧರಿಸಬೇಕನ್ನು ಹೇಳಿದ್ದಾರೆ. ಅದೇ ರೀತಿ ಜ್ವರ, ಕೆಮ್ಮು, ನೆಗಡಿ ಇತ್ಯಾದಿ ವಿಚಾರಗಳು, ಲಕ್ಷಣಗಳು ಇರುವವರು ಇಮಿಡಿಯೇಟ್ಲಿ ವೈದ್ಯಕೀಯ ಸಲಹೆಯನ್ನು ಪಡೆಯಬೇಕು. ತೀರಾ ಸಮಸ್ಯೆ ಇದ್ದರೆ ಅವರಿಗೆ ಟೆಸ್ಟಿಂಗ್ ಕೂಡ ಮಾಡಬೇಕು. ಈ ಥರ ಕೆಲವೊಂದು ಗೈಡ್ಲೈನ್ಸನ್ನು ನಮಗೆ ಕೊಟ್ಟಿದ್ದಾರೆ. ಅದೇ ರೀತಿ ಟೆಸ್ಟಿಂಗ್ ಬಗ್ಗೆ ಮಾತಾಡುವಾಗ ಮಹಾರಾಷ್ಟ್ರದಲ್ಲಿ ಇವತ್ತು ಡೇಟ್ಗೆ ಯಾವುದು ಇನ್ಫೆಕ್ಷನ್ ಅಷ್ಟೊಂದು ಕಂಡು ಬರುವುದಿಲ್ಲ. ಇವತ್ತು ಡೇಟ್ ಎಷ್ಟಿದೆ ಮಹಾರಾಷ್ಟ್ರದಲ್ಲಿ?
ಇವತ್ತು ಏನೂ ಇಲ್ಲ ಸರ್.
ಏನು.
ಮಹಾರಾಷ್ಟ್ರದಲ್ಲಿ ಆಕ್ಟಿವ್ ಕೇಸಸ್ ಹನ್ನೆರಡು ಅಷ್ಟೇ ಇತ್ತು, ಈವನ್ ನಮ್ಮ ಕರ್ನಾಟಕಕ್ಕಿಂತ ಕಡಿಮೆನೇ ಇದೆ. ಅದೇ ರೀತಿ ಗೋವಾ ರಾಜ್ಯದಲ್ಲಿ ಇಪ್ಪತ್ತೆರಡಿದೆ. ಸೊ ಒಟ್ಟಾರೆ ನೋಡಿದರೆ ತುಂಬ ಕಡಿಮೆ ಒಂದು ಇನ್ಫೆಕ್ಷನ್ನೇ ಕಂಡು ಬರುತ್ತದೆ ಉಳಿದ ರಾಜ್ಯಗಳಲ್ಲಿ ಕೂಡ. ಆದರೂ ಸಹ ನಾವು ಬಾರ್ಡರಲ್ಲಿ ಮತ್ತೆ ಮುಂದಿನ ದಿವಸಗಳಲ್ಲಿ ಚೆಕ್ ಮಾಡು.